ಹೈವೇಗಳಲ್ಲಿ ಸೆಕ್ಷನಲ್ ಸ್ಪೀಡ್ ಅಂದ್ರೆ ಏನು ಗೊತ್ತಾ? ಇದನ್ನ ಹೇಗೆ ಅಳೆಯುತ್ತಾರೆ ಅನ್ನೋ ಸಂದೇಹ ಇದ್ದೇ ಇರುತ್ತೆ. ಇದೇ ಆಧಾರದಲ್ಲಿ ಇತ್ತೀಚೆಗೆ ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ದಂಡ ಪ್ರಯೋಗ ಮಾಡಲಾಗುತ್ತಿದೆ. ಸರಿಸುಮಾರು 90,000 ಪ್ರಕರಣಗಳನ್ನು ಇದುವರೆಗೂ ಅಲ್ಲಿ ದಾಖಲಿಸಲಾಗಿದೆ. ಸಾಮಾನ್ಯವಾಗಿ ಟೋಲ್ಗಳ ಬಳಿ ಕ್ಯಾಮೆರಾ ಇದ್ದೇ ಇರುತ್ತೆ. ಒಂದು ಟೋಲ್ನಿಂದ ಮತ್ತೊಂದು ಟೋಲ್ಗೆ ವಾಹನ ಸಂಚರಿಸುವಾಗ ಆ ವಾಹನ ಕ್ರಮಿಸಿದ ದೂರ ಮತ್ತು ಸಮಯವನ್ನು ಪರಿಗಣಿಸಿ ದಂಡ ಪ್ರಯೋಗ ಮಾಡಲಾಗುತ್ತಿದೆ. ಉದಾಹರಣೆಗೆ, ರಾಮನಗರದಿಂದ ಬಿಡದಿ ಟೋಲ್ವರೆಗೆ ಒಂದು ವಾಹನ 688 ಸೆಕೆಂಡ್ನಲ್ಲಿ ಕ್ರಮಿಸಿದರೆ, ಕೇವಲ 20 ಕಿಲೋಮೀಟರ್ ಕ್ರಮಿಸಲು ಆ ವಾಹನ ಗಂಟೆಗೆ 108 ಕಿಲೋಮೀಟರ್ ವೇಗದಲ್ಲಿ ಕ್ರಮಿಸಿದೆ ಅನ್ನೋ ಅರ್ಥ ಬರುತ್ತದೆ. ಸದ್ಯ ಗಂಟೆಗೆ 130 ಕಿಲೋಮೀಟರ್ ವೇಗ ದಾಟಿದರೆ ಆ ವಾಹನದ ವಿರುದ್ಧ ಎಫ್ಐಆರ್ ದಾಖಲಾಗುತ್ತಿದೆ. ಒಂದು ವೇಳೆ ಒಂದು ವಾಹನ 105 ಕಿಲೋಮೀಟರ್ ವೇಗವನ್ನು ದಾಟಿದರೆ 1,000 ದಂಡ ಫಿಕ್ಸ್. ಅಂದ ಹಾಗೆ ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ STMS ತಂತ್ರಜ್ಞಾನ ಅಳವಡಿಸಲಾಗಿದೆ. ಒಂದು ವಾಹನ ಎರಡು ಕ್ಯಾಮೆರಾಗಳ ನಡುವೆ ಸಂಚರಿಸುವ ವೇಗವನ್ನು ಈ ಕ್ಯಾಮೆರಾಗಳು ಲೆಕ್ಕ ಹಾಕುತ್ತವೆ. ಅದೇ ಕಾರಣಕ್ಕೆ ಸರಿಸುಮಾರು 90,000 ಪ್ರಕರಣಗಳು ಇದುವರೆಗೂ ದಾಖಲಾಗಿವೆ. ಅದೇನೇ ಇದ್ರೂ ನಿಮ್ಮ ವಾಹನಕ್ಕೆ ಸ್ಪೀಡ್ ಕಮ್ಮಿ ಇದ್ರೇನೆ ಸೇಫ್.